ನಾನು ಹುಬ್ಳಿ ಫೋಟೋ ಆ್ಯಂಡ್ ವಿಡಿಯೋಗ್ರಾಫರ್ ಸಂಘದ ಅಧ್ಯಕ್ಷ ಕಿರಣ್ ಬಾಕ್ಳೆ. ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡೋದು ಒಂದು ಉದ್ದೇಶ ಏನಂದರೆ, ಆ, ಹುಬ್ಬಳ್ಳಿ ಮತ್ತು ಉತ್ತರ ಕರ್ನಾಟಕದ ಎಲ್ಲ ಛಾಯಾಗ್ರಾಹಕರಿಗಾಗಿ ಈಗ ಏಳನೇ ಬಾರಿಗೆ ಅಂತಾರಾಷ್ಟ್ರೀಯ ಡಿಜಿ ಫೋಟೋ ಎಕ್ಸ್ಪೋ ಅಂತ ನಾವು ಕಾರ್ಯಕ್ರಮವನ್ನು, ಎಕ್ಸಿಬಿಷನ್, ಅತಿ ದೊಡ್ಡದಾದ ಎಕ್ಸಿಬಿಷನ್ನು ವಾಸವಿ ಮಹಲ್, ಗೋಕುಲ್ ರೋಡ್ನಲ್ಲಿರುವ ವಾಸವಿ ಮಹಲ್ನಲ್ಲಿ ಮಾಡ್ತಾ ಇದ್ದೇವೆ. ಇದರ ಉದ್ಘಾಟನೆಯನ್ನು ಇದೇ ಜನ ಇದೇ ದಿನಾಂಕ ಜನವರಿ ಇಪ್ಪತ್ತೈದರಂದು ಆ, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಉದ್ಘಾಟನೆ ಮತ್ತು ಅರವಿಂದ್ ಬೆಲ್ಲದ್ ಶಾಸಕರು ಇವರು ಕೂಡ ಈ ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆ, ನಂತರ ಈ ಎಕ್ಸಿಬಿಷನ್ನಲ್ಲಿ ನಾವು ಉತ್ತರ ಕರ್ನಾಟಕದ ಹಿರಿಯ ಛಾಯಾಗ್ರಾಹಕರಿಗೆ ಉತ್ತರ ಕರ್ನಾಟಕ ಛಾಯಾರತ್ನ ಪ್ರಶಸ್ತಿ ಅಂತ ಕೂಡ ಆಯಾ ಜಿಲ್ಲೆಯ ಎರಡೆರಡು ಮಂದಿ ಇಬ್ಬೊಬ್ರಿಗೆ ಹಿಡಿದು ಎಲ್ಲ ಛಾಯಾಗ್ರಾಹಕರಿಗೆ ಸನ್ಮಾನ ಕೂಡ ಮಾಡ್ತಾ ಇದ್ದೆವು. ಮತ್ತು ಇದರಿಂದ ಉತ್ತರ ಕರ್ನಾಟಕ ಛಾಯಾಗ್ರಾಹಕರು ಬೆಂಗಳೂರು, ಬಾಂಬೆ ಹೋಗುವಂತ ಹೋಗುವ ಎಕ್ಸಿಬಿಷನ್ಗೆ ಹೋಗುವಂಥ ಆ, ಭಾವನೆ ತಪ್ತದೆ. ಯಾಕಂದ್ರೆ ಅಲ್ಲಿ ಹೋಗ್ಲಿಕ್ಕೆ ವ- ಎಲ್ಲ ಅವ್ರ ಖರ್ಚು ದುಂದ ವೆಚ್ಚ ಆಕೈತೆ. ಅದ್ರ ಸಲುವಾಗಿ ನಾವು ಎರಡು ಸಾವಿರದ ಹದಿನೇಳರಿಂದ ಇಲ್ಲಿ ಎಕ್ಸಿಬಿಷನ್ ಪ್ರಾರಂಭ ಮಾಡಿದ್ದೆವು ಎಕ್ಸಿಬಿಷನ್ ಪ್ರಾರಂಭ ಮಾಡಿದ್ದೆವು. ಆದ್ದರಿಂದ ಈ ಎಲ್ಲ ಪ್ಯೂರ್ ಇದೆ ಫೋಟೋಗ್ರಾಫರ್, ವಿಡಿಯೋಗ್ರಾಫರ್ ಮತ್ತು ಮಾಧ್ಯಮದವರಿಗೆ ಆ, ಸೀಮಿತವಾಗಿದೆ. ಹೆಚ್ಚಿನ ಜನ ಇದ್ರ ಬಂದು ಹೊಸ ಹೊಸ ಈಗ ತಂತ್ರಜ್ಞಾನ ಎಲ್ಲ ಚೇಂಜ್ ಆಗ್ತಾ ಇದೆ. ಮೊಬೈಲ್ ಬರ್ತಾ ಅಪ್ ಟು ಡೇಟ್ ಎಲ್ಲ ಚೇಂಜ್ ಆಗ್ತದೆ. ಅದ್ರಂಗೆ ನಾವು ವರ್ಷ ವರ್ಷ ಏನೇನು ಚೇಂಜ್ ಆಗಿ ಅಂತ ಸ್ಟಾಲ್ಗಳನ್ನು ಅಲ್ಲಿ ಇದ್ದ ಅಲ್ಲಿ ಮಾರಾಟ ಮತ್ತು ಪ್ರದರ್ಶನ ಕೂಡ ಎರಡೂ ಇರ್ತದೆ. ದಯಮಾಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊತೇನೆ. ಮತ್ತು ಇದೇ ಸಂದರ್ಭದಲ್ಲಿ ಬಂದಂಥ ಛಾಯಾಗ್ರಾಹಕರು ಎಲ್ಲರಿಗೂ ನಾವು ಉಚಿತ ಕಣ್ಣಿನ ತಪಾಸಣೆ ಮತ್ತು ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡ್ತಾ ಇದ್ದೇವೆ. ಹೆಲ್ತ್ ಚೆಕಪ್ ಕ್ಯಾಂಪ್ ಈ ಸಲ ನಾವು ಡಿಫ್ರೆಂಟ್ ಮಾಡಿವಿ. ಯಾಕಂದ್ರೆ ಆಯುರ್ವೇದಿಕ್ ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಹ- ಬೇರೆ ಬೇರೆ ಅಂದ್ರೆ ಎಲ್ಲ ಕಮರ್ಷಿಯಲ್ ಆಗ್ತಾ ಇದೆ. ಹೆಲ್ತ್ ಬಗ್ಗೆ ಯಾವುದೇ ಇರ್ಲಿಕ್ಕೆ ಜನರಲ್ಲಿ ಒಂದು ಆ, ಒಂದು ಸಂಖ್ಯೆ ಏನಾದ್ರೆ, ಯಾರು ಹೆಲ್ತ್ ಚೆಕಪ್ ಮಾಡಿದ್ರೆ ಅವ್ರವ್ರ ಚೀಟಿ ಎಲ್ಲ ಕೊಟ್ಬಿಡ್ತಾರೆ, ಅವ್ರ ದವಾಖಾನೆ ಬೆಳೆಸ್ಲಿಕ್ಕೆ ಮಾಡ್ತಾ ಇದ್ದಾರೆ. ಆದ್ರೆ ಇದು ಹೆಲ್ತ್ ಚೆಕಪ್ ಆಯುರ್ವೇದಿಕ್ ಅಂದ್ರೆ ಪ್ಯೂರ್ ಇದ್ರದ್ದು ಆ, ಜನರ ಮೇಲೆ ಯಾವುದೇ ದುಷ್ಪರಿಣಾಮ ಬೀರಂಗಿಲ್ಲ. ಮತ್ತು ಬಂದವ್ರಿಗೂ ಹೆಲ್ತ್ ಯಾವ ರೀತಿ ಕಾಪಾಡಬೇಕು, ನಾವು ಅನ್ನದಲ್ಲಿ ಊಟದಲ್ಲಿ ಯಾವ ರೀತಿ ನಾವು ಚೇಂಜ್ ಮಾಡ್ಬೇಕು, ಇಲ್ಲ ಅಂದ್ರೆ ಆಯುರ್ವೇದಿಕ್ ಯಾವ ಟ್ಯಾಬ್ಲೆಟ್ಸ್ ತಗೋಬೇಕು, ಮನೆ ಮದ್ದು ಯಾವ ರೀತಿ ಮಾಡ್ಬೇಕಂತ ಅಲ್ಲಿ ಆಯುರ್ವೇದಿಕ್ ಡಾಕ್ಟರ್ಗಳು ಸುದಕ ನಮ್ಮಲ್ಲಿ ಇದರಲ್ಲಿ ಹೇಳ್ತಾರೆ. ದಯಮಾಡಿ ಇದು ಎಲ್ಲ ಛಾಯಾಗ್ರಾಹಕರು ಇದರ ಸದುಪಯೋಗ ತಗೋಬೇಕಾ. ನಿಮ್ದೇನು ಬಿ ಪಿ, ಶುಗರ್, ಕಣ್ಣಿನಿದ್ದಂದ್ರೆ ಅಲ್ಲಿ ಚೆಕ್ ಮಾಡ್ಬೇಕು. ನಿಮ್ಮ ಕಣ್ಣಿಂದ ಏನಿದ್ರೆ ಅಲ್ಲಿ ಫ್ರೀಯಾಗಿ ಐ ಡ್ರಾಪ್ಸ್ ಕೊಡ್ತಾ ಇದ್ದೆವು. ಇದ್ರದ್ದೆಲ್ಲ ಯಶಸ್ವಿ ಮಾಡಿ. ಇದು ನಂದು ಎಕ್ಸಿಬಿಷನ್ ಅಲ್ಲ, ನಮ್ಮ D G photo H P X exhibition ಅಲ್ಲ, ಈ ಎಲ್ಲ ಪ್ರತಿಯೊಬ್ಬ ಛಾಯಾಗ್ರಾಹಕನ ಎಕ್ಸಿಬಿಷನ್ ಅಂತ ತಿಳ್ಕೊಂಡು ತಾವು ಬಂದು ಇದು ಯಶಸ್ವಿಗೊಳಿಸಬೇಕಂತ ನಾನು ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಧನ್ಯವಾದಗಳು.
ಯಾವ್ಯಾವ ಕಂಪ್ನಿಗಳು ಭಾಗವಹಿಸ್ತಾರೆ?
ಇದ್ರ ಪ್ಯಾನಾಸೋನಿಕ್, ಆಮೇಲೆ ಸೋನಿ, ಆಮೇಲೆ ಕೆನನ್, ಆದ್ ಆದ ರೀತಿ ಫ್ರೇಮ್ ಫ್ರೇಮ್ಸ್ ಬರ್ತಾವ. ಈ ಹೊಸ ಹೊಸ frames, digital L E D, ಆಮೇಲೆ ಲ್ಯಾಮಿನೇಷನ್, ಗ್ಲೋಬ್, ದೊಡ್ಡ ದೊಡ್ಡ ಪ್ರಿಂಟ್ ಬರ್ತಾವ, ಲ್ಯಾಮಿನೇಷನ್ ಮಷಿನ್, ಈ ರೀತಿ ಬಹಳ ಒಳ್ಳೆ ಒಳ್ಳೆ ಈ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿಗೆ ಏನೇನು ಬೇಕು ಅದೆಲ್ಲ ಬರ್ತಾ ಇದ್ದಾವೆ. ಅದಕ್ಕೆ ಕೂಟ ಈ ಮೊಬೈಲ್ದಾಗಲಿ ಅಥವಾ ಚಿಪ್ ಆಗಲಿ, ಅಸೆಸರೀಸ್, ಮೈಕ್ ರಿಕಾರ್ಡರ್ ಎಲ್ಲ ಇದಕ್ಕೆಲ್ಲ ಎಲ್ಲ ವ್ಯವಸ್ಥೆ ಅಲ್ಲಿ ಇರ್ತೈತೆ. ನೀವು ನೋಡ್ಬೋದು. ನೋಡಿ ಅಲ್ಲಿ ಬೇಕಾ ಪರ್ಚೇಸು ತೊಗೊಬೋದು ನಾ ಕೇಳ್ಬೋದು.
ಈ ಎಪ್ಪತ್ತಕ್ಕೂ ಹೆಚ್ಚು ಈಗಾಗಲೇ ಸ್ಟಾಲ್ ಆಗ್ಯಾವ. ಪ್ರತಿ ಸಲನೂ ಆದಾಗ ಎಲ್ಲ ಮತ್ತೆ ಇಂಟರ್ನ್ಯಾಷನಲ್ ಎಲ್ಲ ಬ- ಬಾಂಬೆ, ದಿಲ್ಲಿ ಮತ್ತು ಬೆಂಗಳೂರು ಕಡೆಯಿಂದ ಎಲ್ಲ ಬೇರೆ ಬೇರೆ ಎಲ್ಲ ಸ್ಟಾಲ್ಗಳು ಇಲ್ಲಿ ಬರ್ತಾವೆ.
ಸರ್, ಇದು ಮೊದಲನೇ ಬಾರಿ
ಬಾರಿಗೆ ಮಾಡ್ತಾ ಇದ್ವು. ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಆಗಿದೆ. ಇದು ಏಳನೇ ಬಾರಿಗೆ ಎಕ್ಸಿಬಿಷನ್.
ತಮ್ಮ ಹೆಸರು ಸರ್?
ಕಿರಣ್ ಬಾಕಳೆ ಅಂತ ಹೇಳಿ.
ನಮಸ್ಕಾರ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ. ಆ, ಪತ್ರಿಕಾಗೋಷ್ಠಿ ವಿಶೇಷ ಅಂದರೆ ಈ ಪತ್ರಿಕಾ Hubli photo and videographer association ಮತ್ತು Karnataka video and photographer association ಮತ್ತು ಬೈ ಅಂಡ್ ಸೆಲ್ ಇವರ ವತಿಯಿಂದ ನಾವು ಡಿಜಿ ಫೋಟೋ ಎಕ್ಸ್ಪೋ, ಇಂಟರ್ನ್ಯಾಷನಲ್ ಡಿಜಿ ಫೋಟೋ ಎಕ್ಸ್ಪೋ ಅಂತ ನಾವು ಪ್ರತಿ ವರ್ಷ ಎರಡು ವರ್ಷ ಒಂದ್- ಪ್ರತಿ ವರ್ಷ ಇಡ್ತಿದ್ದೆವು. ಈ ಸಲ ಎರಡು ವರ್ಷ ಒಂದ್ಸಲ ಇಡ್ತಾ ಇದ್ದೆವು. ಇದು ಎರಡ್ ಸಾವಿರದ ಹದಿನೇಳರಿಂದ ಹುಬ್ಬಳ್ಳಿಯಲ್ಲಿ ಪ್ರಥಮವಾಗಿ ಪ್ರಾರಂಭ ಆಯಿತು. ಯಾಕಂದ್ರೆ ಈ ಫೋಟೋಗ್ರಫಿ ಗೂಡ್ ಗೂಡ್ಸ್ ಆಗಲಿ ಅಥವಾ ಏನಾದರೂ ಇತ್ತಂದ್ರೆ ನಾವು ಉತ್ತರ ಕರ್ನಾಟಕದ ಫೋಟೋಗ್ರಾಫರ್ ಆಗಲಿ, ವಿಡಿಯೋಗ್ರಾಫರ್ ಆಗಲಿ, ನಮ್ಮ ಮೀಡಿಯಾದವರಾಗಲಿ ಹೆಚ್ಚಾನೆಚ್ಚು ಬೆಂಗಳೂರಿಗೆ ಅಥವಾ ಆ, ಹೋಗ್ತಿದ್ರು. ಬೆಂಗಳೂರು ಹೋಗೋ ಮುಖಾಂತರ ನಮ್ಮ photo association, Karnataka video and photographer association ಅವ್ರು ಕೂಡ ಮಾತಾಡಿ, ಇಲ್ಲ ನೀವು ಹುಬ್ಳಿಯಲ್ಲಿ ಹೋಗಿ ಮಾಡ್ತೀವಿ ಅಂದಾಗ ಇದೊಂದು ಒಳ್ಳೆ ಆಯ್ತು. ಈಗ ಯಾಕಂದ್ರೆ ಈ ಕಡೆ ಉತ್ತರ ಕನ್ನಡ ಭಾಗದವ್ರಿಗೆ ಇದೊಂದು ಒಳ್ಳೆ ಅನುಕೂಲ ಆಗಿದೆ. ಯಾಕಂದ್ರೆ ಒನ್ ಡೇ ಒಳಗೆ ಮಾರ್ನಿಂಗ್ ಬಂದು ಇವತ್ತು ಎಕ್ಸಿಬಿಷನ್ ನೋಡ್ಕೊಂಡು ಈವ್ನಿಂಗ್ ಮಟ್ಟ ಹೋಗ್ತಾರೆ. ಆ ರೀತಿ ನಾವು ಮಾಡ್ತಾ ಇದ್ದೆವು. ಆ, ಈ ಫೋಟೋಗ್ರಫಿನಲ್ಲಿ ನಾವು ಆ, ಎಲ್ಲ ಡೀಟೇಲ್ಸ್ ನೀವು ಆಲ್ರೆಡಿ ಪ್ರೆಸ್ ನೋಟಲ್ಲಿ ಕೊಟ್ಟಿದ್ದೆವು ಕೊಟ್ಟಿದ್ದೆವು. ಯಾಕಂದ್ರೆ ಇಲ್ಲೇ ಫೋಟೋಗ್ರಾಫರ್ ಬಂದಂತವ್ರಿಗೆ ನಾವು ವಿಶೇಷವಾಗಿ ಒಂದು ವರ್ಕ್ಶಾಪ್ ಒಂದು ಇಟ್ಟಿದ್ದೆವು ಮತ್ತು I checkup camp ಇಟ್ಟಿದ್ದೆವು ಅವ್ರಿಗೆ. ಮತ್ತು ಆಮೇಲೆ ಹೆಲ್ತ್ ಚೆಕಪ್ ಕ್ಯಾಂಪ್, ಆಮೇಲೆ ಅವ್ರಿಗೆ ಏನಾರ ನಡೀತಾರೆ ಹು- ಹುಬ್ಳಿಯಲ್ಲಿ. ಯಾಕಂದ್ರೆ ಬಹಳ ಯಶಸ್ವಿಯಾಗಿ ಆಗ್ತಾ ಇದೆ. ಡೈಲಿ ಒಂದು ಆರು ಏಳು ಸಾವಿರ ಜನ ಇದು ಹೆಚ್ಚಾಗಿ ಮಾಡಿದ್ದು ಓನ್ಲಿ ಫೋಟೋಗ್ರಾಫರ್ ಸಲುವಾಗಿ ನಾವು ಈ ಎಕ್ಸಿಬಿಷನ್ ಮಾಡಿದ್ದೆವು. ಇದರೊಳಗ ಮತ್ತೊಂದು ಒಂದು ವಿಶೇಷ, ಪ್ರತಿ ವರ್ಷ ನಾವು ಉತ್ತರ ಕರ್ನಾಟಕದ ಹಿರಿಯ ಛಾಯಾಗ್ರಾಹಕರನ್ನು ಸನ್ಮಾನ ಮಾಡ್ತಾ ಇದ್ದೀವಿ. ಆ ಸನ್ಮಾನ ಸುದ್ದ ಇದ್ರೊಳಗ ಎಲ್ಲ ಹೆಸರು ಕೊಟ್ಟಿದ್ದೇನೆ. ಇದ್ರೊಳಗ ಒಂದು ಹಿರಿಯ ಛಾಯಾಗ್ರಾಹಕ ನಾಗೇಂದ್ರ ಸ ಪೂಜಾರಿ, ಕೃಷ್ಣ ಸ ಪಟ್ಟಣ, ರವೀಂದ್ರ ಕಾಟಿಗರ್, ಭರತ್ ಕಲ್ಬರ್ಗಿ, ಕಿಶೋರ್ ಮಗ್ಗಿ, ಪ್ರಭಾಕರ್ ಕಲಬುರ್ಗಿ, ಯಲ್ಲಪ್ಪ ಸಿಂಗಿ, ಲಿಂಗಪ್ಪ ಒಗರಗೋಳ್, ಅಶೋಕ್ ಬಡಿಗೇರ್, ಉಮೇಶ್ ನಿಂಬಾಳ್ಕರ್, ಸಂತೋಷ್ ಶಿರೋಜಿ, ರವಿ ಕೋರ್ಪಡೆ, ರಾಜೇಶ್ ಮೊಹಮ್ಮದ್ ಅಸ್ಲಂ ಖೋಜೆ, ಬಸವರಾಜ್ ಸೀಲೋನ್ ಇವರನ್ನು ಉತ್ತರ ಕರ್ನಾಟಕ ಛಾಯಾರತ್ನ ಪ್ರಶಸ್ತಿಯನ್ನು ಕೊಟ್ಟ ನಾವು ಗೌರವಿಸ್ತಾ ಇದ್ದೇವೆ. ಆ, ಇದ್ರೊಳಗ ಬೆಳಗಾವಿ ಬಂದಿದೆ, ಹಾವೇರಿ ಬಂದಿದೆ, ದಾವಣಗೆರೆ ಬಂದಿದೆ, ಧಾರವಾಡ, ಹುಬ್ಬಳ್ಳಿ, ಈ ರೀತಿ ಈ ಉತ್ತರ ಕನ್ನಡ ಭಾಗದ ಎಲ್ಲ ಜಿಲ್ಲೆಗಳಲ್ಲಿ ನಾವು ತಗೊಂಡು ಅವ್ರನ್ನ ಹಿರಿಯ ಛಾಯಾ ಗೌರವ ಸನ್ಮಾನ ಸುತ್ತ ಅವಾಗ ಮಾಡ್ತಾ ಇದ್ದೆವು. ಅದೇ ರೀತಿ ಆ, ಇಲ್ಲೇ ಇದ್ದಂತ ಎಲ್ಲ ಫೋಟೋಗ್ರಾಫರ್ಸ್ ಅಂತ ಇದಕ್ಕೊಂದು ಅನುಕೂಲ ಆಗಲಿ, ಈ ಭಾಗದ ಅನುಕೂಲ ಆಗಲಿ, ಈ ರೀತಿ ದೊಡ್ಡ ಪ್ರಮಾಣದಲ್ಲಿ ಇಂಟರ್ನ್ಯಾಷನಲ್ ಡಿಜಿ ಫೋಟೋ ಎಕ್ಸ್ಪೋ ಮಾಡ್ತಾ ಇದೆ. ಇದೇ ಇಪ್ಪತ್ತೈದನೇ ತಾರೀಕು ಆ, ಕಾರ್ಮಿಕ ಸಚಿವ ಆ, ಸಂತೋಷ್ ಲಾಡ್ ಮತ್ತು ಆ, ಶಾಸಕರಾದ ಅರವಿಂದ್ ಬೆಲ್ಲದವರು ಈ ಕಾರ್ಯಕ್ರಮವನ್ನು ಅವರು ಉದ್ಘಾಟನೆ ಮಾಡ್ತಾರೆ. ಸರಿಯಾಗಿ ಹನ್ನೊಂದು ಗಂಟೆಗೆ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಆ ಕಾರ್ಯಕ್ರಮಕ್ಕೆ ನಮ್ಮ ಮಾಧ್ಯಮದಲ್ಲಿ ಎಲ್ಲರೂ ಬಂದು ಈ ಫೋಟೋಗ್ರಫಿ ಬಗ್ಗೆ ಆಗ್ಲಿ ಮತ್ತೆ ಇದ್ರ ಬಗ್ಗೆ ನೀವು ಖುದ್ದಾಗಿ ಇದನ್ನ ನೋಡಿ, ಇದ್ರ ಬಗ್ಗೆ ಸಾರ್ವಜನಿಕರಿಗಾಗಿ ತಿಳಿಸಿ ಹೇಳ್ಬೇಕು.
ಏಳನೇ ಬಾರಿಗೆ ನಾವು ಈ ಎಕ್ಸಿಬಿಷನ್ ಅನ್ನು, ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಆಯೋಜಿಸ್ತಾ ಇದ್ವಿ. ಇದು ಹುಬ್ಳಿ ಫೋಟೋ ವಿಡಿಯೋ ಅಸೋಸಿಯೇಷನ್ ಸಹಯೋಗದೊಂದಿಗೆ ಕ- ಕರ್ನಾಟಕ ಫೋಟೋ ವಿಡಿಯೋ ಅಸೋಸಿಯೇಷನ್ ಮತ್ತು ಇದನ್ನ ಫೈಸಲ್ ಸಹಕಾರದೊಂದಿಗೆ ಎಕ್ಸಿಬಿಷನ್ ಅನ್ನ ಏಳನೇ ಬಾರಿಗೆ ವಾಸವಿ ಮಹಲ್, ಗೋಕುಲ್ ರಸ್ತೆಯಲ್ಲಿ ನಾವು ಆಯೋಜನೆ ಮಾಡ್ತಾ ಇದ್ವಿ. ಈ ಎಕ್ಸಿಬಿಷನ್ ವಸ್ತು ಪ್ರದರ್ಶನ ವಿಶೇಷತೆಗಳೇನಂದ್ರೆ, ಈ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ಫ್ರೇಮಿಂಗ್ ಇಂಡಸ್ಟ್ರಿಗೆ ಅನುಕೂಲ ಆಗಂಗೆ, ಉತ್ತರ ಕರ್ನಾಟಕದಲ್ಲಿ ಎಲ್ಲಾ ಜನಕ್ಕೂ ಅನುಕೂಲ ಆಗಂಗೆ ನಮ್ಮ ಹುಬ್ಳಿಯಲ್ಲಿ ಈ ಎಕ್ಸಿಬಿಷನ್ ಆಯೋಜಿಸ್ತೀವಿ. ಇದರಲ್ಲಿ ಪ್ಯಾನಸೋನಿಕ್, ನಿಕಾನ್, ಕೆನಾನ್, ಸೋನಿ, ಗೋಡೆಕ್ಸ್, ಮತ್ತೆ ಫ್ರೇಮಿಂಗ್ ಮಿಷನರಿಗಳು, I D card ಮಿಷನರಿಗಳು, ಈ ತರ ಈ ಫೋಟೋಗ್ರಫಿ ಮತ್ತೆ ಫ್ರೇಮಿಂಗ್ ಇಂಡಸ್ಟ್ರಿಗೆ, ವಿಡಿಯೋಗ್ರಾಫಿಗೆ ಮತ್ತೆ ಮತ್ತೆ ನಮ್ಮ ಮಾಧ್ಯಮ ಮಿತ್ರರಿಗೂ ಈ ಫೋಟೋಗ್ರಾಫರ್ ಫೋಟೋಗ್ರಫಿ ಇಂಡಸ್ಟ್ರಿಗೆ ಬರೋದ್ರಿಂದ ಈ ಕ್ಯಾಮರಾ ಅಸೆಸರೀಸು ಇದು ಎಲ್ಲನೂ ಈ ಎಕ್ಸಿಬಿಷನ್ ಅಲ್ಲಿ ನೀವು ನೋಡ್ಬೋದು. ಈ ತಪಾಸಣೆ, ಆರೋಗ್ಯ ತಪಾಸಣೆ, ಆ, ಮತ್ತೆ ಫೋಟೋಗ್ರಫಿ ವರ್ಕ್ಶಾಪ್ಸ್, ಈ ತರ ಎಲ್ಲವೂ ಈ ಎಕ್ಸಿಬಿಷನ್ ಅಲ್ಲಿ ನೀವು ನೋಡ್ಬೋದು. ನಮ್ಮ ಬೆಳಗಾಂ ಕಡೆಯವರು ಬೆಂಗಳೂರು, ಚೆನ್ನೈ ಬರ್ಬೇಕಂದ್ರೆ ತುಂಬಾ ದೂರ ಆಗುತ್ತೆ. ಸೊ ಈ ಹುಬ್ಳಿಯಲ್ಲಿ ಮಾಡಿರೋದ್ರಿಂದ ಉತ್ತರ ಕರ್ನಾಟಕದ ಭಾಗದಲ್ಲಿರುವ ಎಲ್ಲಾ ಛಾಯಾಗ್ರಾಹಕರಿಗೂ ಅನುಕೂಲ ಆಗೋದಕ್ಕೋಸ್ಕರ ನಮ್ಮ ಹುಬ್ಳಿ ಅಸೋಸಿಯೇಷನ್ ಕಡೆಯಿಂದ ನಮ್ಮ ಮನವಿ ಬಂದಾಗ, ಸೊ ನಾವು ಇಲ್ಲಿ ಎಕ್ಸಿಬಿಷನ್ ಆಯೋಜನೆ ಮಾಡ್ತೀವಿ. ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಸೊ ಈಗ ಇಲ್ಲಿ ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿರುವಂತ ಎಲ್ಲಾ ಎಕ್ಸಿಬಿಟರ್ಸ್, ಅವ್ರ ಮ್ಯಾನುಫ್ಯಾಕ್ಚರರ್ಸ್ ಬಂದು ಇಲ್ಲಿ ಎಕ್ಸಿಬಿಟ್ ಮಾಡ್ತಾ ಇದ್ದಾರೆ. ನೀವು ಸಹ, ಮಾಧ್ಯಮದವರು ಸಹ ಇದನ್ನ ಆ, ಈ ಇಂಡಸ್ಟ್ರಿಗೆ ಸಂಬಂಧಪಟ್ಟಿರೋದ್ರಿಂದ ಬಂದು ದಯವಿಟ್ಟು ಇದನ್ನು ನೀವು ಒಂದು ವಿಸಿಟ್ ಮಾಡಿ, ಇದನ್ನು ತಮ್ಮ ಮೂಲಕ ಸ್ವಲ್ಪ ಪ್ರಚಾರ ಮಾಡಿ ಅಂತ ನಾನು ಕೇಳ್ತಾ ಇದ್ದೀನಿ. ನಮಸ್ಕಾರ.
ಸಾಕಷ್ಟು ಜನ ಕೇಳಿ ಸರ್, ಅದರ ಸರಿಯಾದ ಹಾಲ್ಸ್ ಅಲ್ಲೇ ಮಾಡಿದಂತ ಬಹಳ ದೂರ ಆಗಿಬಿಡ್ತಾವ. ಅದು ವಾತಾವರಣ ಚೆನ್ನಾಗಿದೆ. ಆ ಟ್ರಾನ್ಸ್ಪೋರ್ಟೇಶನ್ ಆಗಿ ಹೋಗೋದಾಗ್ಲಿ ನಮ್ಮ ವಯಸ್ಸು ಬಹಳ ಆಗ್ತದೆ. ಇಲ್ಲೇ ಹೌದು.
ಜನಕ್ಕೆ ಏನಾಗುತ್ತೆ, ಒಂದ್ ವರ್ಷ ಇಲ್ಲಿ, ಒಂದ್ ವರ್ಷ ಅಲ್ಲಿ, ಒಂದ್ ವರ್ಷ ಅಲ್ಲಿ ಅನ್ನಂಗ್ ಆಗುತ್ತೆ.
ಇದು ಒಂದೇನ್ ಹೇಳ್ಬೇಕಂದ್ರೆ ಹುಬ್ಳಿಯೊಳಗೆ ಯಾವುದೇ ಎಲ್ಲಿಯೂ ಸುತ್ತ ಒಂದು ವಸ್ತು ಪ್ರದರ್ಶನ ಸ್ಥಳ ಸಿಟಿ ಒಳಗಾಗ್ಲಿ ನಿಯರೆಸ್ಟ್ ಎಲ್ಲಿ ಇಲ್ಲ ಸರ್. ತಾವು ಮಾಧ್ಯಮರು ಹೇಳಿ ಇದಕ್ಕೊಂದ್ ಏನೋ ಮಾಡ್ಬೇಕು, ಯಾಕಂದ್ರೆ
ಏ, ಇದನ್ ಬಿಟ್ಟು ಬೇರೆ ಐತೆ ಮತ್ತೆ ಯಾವ್ದಾದ್ರು ಹೊರನಾಟ?
ಯಾರು ಇಲ್ಲ ಅಂತ ನೋಡೋಣ.
ಈ- ಈ ಸಲ ನಮ್ಮ ಹುಬ್ಳಿ ಫೋಟೋ ಅಸೋಸಿಯೇಷನ್ ಸಂತೋಷ್ ಲಾಡ್ ಅವ್ರು ಬರ್ತಾ ಇದ್ದಾರೆ. ಅವ್ರಿಗೂ ನಾವು ಗಮನಕ್ಕೆ ತರ್ತೇವೆ. ಯಾಕಂದ್ರೆ ನಮ್ದು ಒಂದಲ್ಲ, ಬೇರೆ ಬೇರೆ ಬಹಳ ಬಹಳ ಎಕ್ಸಿಬಿಷನ್ ಮಾಡ್ತಾರೆ. ನಾವು ಬಾಂಬೆ, ಬೆಂಗಳೂರು ಹೋಗ್ಬೇಕಂದ್ರೆ ಒಂದೊಂದು ಸಿಟಿನಲ್ಲಿ ಎರಡೆರಡು ಮೂರ್ ಮೂರ್ ಕಡೆ ಸ್ಮಾಲ್ ಎಕ್ಸಿಬಿಷನ್ ಇದ್ರೆ ಅವ್ರಿಗೊಂದ್ ಜಾಗ ಕೊಡ್ತಾರ, ದೊಡ್ಡ ಇದ್ರೆ ಅವ್ರಿಗೊಂದ್ ಬೇರೆ ತರ ಎಕ್ಸಿಬಿಷನ್, ಅದ್ರೊಂದ್ ಬೇರೆ ಪ್ರೈಸ್ ಇರ್ತಾವ. ಹಣ.